ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಅಕ್ಷತಾ. ಇವತ್ತೊಂದು ಸ್ಪೆಷಲ್ ಆಗಿರೋ ರೆಸಿಪಿ ಮಾಡ್ತಾಯಿದ್ದೀನಿ. ಏನು ಗೊತ್ತಾ? Prawns ghee roast. ಹೌದು, prawns ghee roast ಮಾಡ್ತಾಯಿದ್ದೀನಿ. ಅದಕ್ಕೆ ಎಲ್ಲ ಐಟಮು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಕೆ ಜಿ ಪ್ರಾನ್ಸ್ನ ರೆಡಿ ಮಾಡಿ ಕ್ಲೀನ್ ಮಾಡಿ ಅದನ್ನು ಇಟ್ಕೊಂಡಿದ್ದೀನಿ. ಒಂದು ಸೆಕೆಂಡ್ ಅದನ್ನು ಹೇಗೆ ಕ್ಲೀನ್ ಮಾಡಿದೆ ಅಂತ ನೋಡ್ಕೊಂಬನ್ನಿ. ಅದನ್ನು ಮೋರ್ ಇಂಪಾರ್ಟೆಂಟ್ ನೀವು ನೋಡಬೇಕಾಗಿರೋದು, ಯಾಕಂದರೆ ಆ ಪಾರ್ಟ್ ಏನಿದೆಯಲ್ಲ ಅದನ್ನು ಕ್ಲೀನ್ ಮಾಡಲೇಬೇಕು. ಇಲ್ಲ ಅಂದರೆ ಪ್ರಾನ್ಸ್ ಗೀ ರೋಸ್ಟ್ ಆಗಲಿ, ಪ್ರಾನ್ಸ್ ಏನೇ ರೆಸಿಪಿ ಮಾಡಿದ್ರು ಅದನ್ನು ಕ್ಲೀನ್ ಮಾಡಿದ್ರೇ ಚೆನ್ನಾಗಿ ಬರೋದು. ಇಲ್ಲ ಅಂದರೆ ಪ್ರಾನ್ಸ್ ಏನೇ ರೆಸಿಪಿ ಮಾಡಿದ್ರೂ ಅದು ಹಾಳಾಗುತ್ತೆ, ಆಯಿತಾ? ಈ ಪೋರ್ಷನ್ನ ನೀವು ತೆಗೆದಾಕಿದ್ಮೇಲೆ ಆಮೇಲೆ ಏನೇನು ಬೇಕು ಪ್ರಾನ್ಸ್ ಗೀ ರೋಸ್ಟ್ಗೆ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಕೆ ಜಿ ಪ್ರಾನ್ಸ್ ತೊಗೊಂಡಿದ್ದೀನಿ ನಾನು. ಉಪ್ಪು, ಧನಿಯಾ ಪುಡಿ, ಅರ್ಶಿನದ ಪುಡಿ, ಒಣಮೆಣ್ಸಿನ್ಕಾಯಿ ಇಲ್ಲಿ ಆರು ತೊಗೊಂಡಿದ್ದೀನಿ, ತುಪ್ಪ, ಅರ್ಧ ಸ್ಪೂನ್ ಮೆಂತ್ಯ, ಮೆಣಸು, ಜೀರಿಗೆ, ಸಾಸಿವೆ, ಸೋಂಪು, ಒಂದು ಉಂಡೆ ಹುಣಸೆಹಣ್ಣು, ಎಂಟು ಬೆಳ್ಳುಳ್ಳಿ, ಅದು ಬೆಳ್ಳುಳ್ಳಿ ಬಿಡಿಸಿರೋದು, ಆಮೇಲೆ ಒಂದು ಸ್ವಲ್ಪ ಶುಂಠಿ. ಇದನ್ನು ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾವೀಗ ರುಬ್ಕೊಳ್ಳೋಕೆ ಹಾಕ್ಕೋಬೇಕು. ಏನೇನು ನಾನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ನಲ್ಲ ಆ ಪ್ಲೇಟಲ್ಲಿ, ಅಷ್ಟೂ ನಾವಿವಾಗ ರುಬ್ಕೊಳ್ಳೋಕೆ ಹಾಕ್ಕೊಳ್ಳೋಣ. ಪ್ಲೇಟಲ್ಲಿ ಏನು ಐಟಮ್ಸ್ ಅದನ್ನು ಇವಾಗ ಜಾರ್ಗೆ ಹಾಕ್ಕೊಂಡು, ಜಾರ್ಗೆ ಹಾಕ್ಕೊಂಡ್ಮೇಲೆ ನಾವು ಆರು ಮೆಣಸಿನ್ಕಾಯಿ ಏನು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ, ಆರು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ಮೇಲೆ ನಾನು ಇಲ್ಲಿ ಮೂರು ಸ್ಪೂನು ಧನಿಯಾ ಪುಡಿ ಹಾಕ್ಕೋತಾ ಇದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಧನಿಯಾ ಪುಡಿ, ಆಗಲಿ ಮೆಣಸಿನ್ಕಾಯಿ ಕೂಡ ನಿಮ್ಮ ಖಾರಕ್ಕೆ ಎಷ್ಟು ಬೇಕು. ನಾನಿಲ್ಲಿ ಆರು ತೊಗೊಂಡಿದ್ದೀನಿ. ಅದು ಸ್ವಲ್ಪ ಖಾರ ಇರೋ ಮೆಣಸಿನ್ಕಾಯಿಗೋಸ್ಕರ ನಾನು ಆರು ತೊಗೊಂಡಿರೋದು. ನೀವು ಬೇಕಾದ್ರೆ ಇನ್ನೂ ಖಾರ ಬೇಕು ಅಂದರೆ ನೀವು ಇನ್ನೊಂದು ಎರಡು ಮೂರು ಮೆಣಸಿನ್ಕಾಯಿ ಎಕ್ಸ್ಟ್ರಾ ಹಾಕ್ಕೋಬೋದು. ಬೇಕಾದ್ರೆ ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೋಬೋದು. ಇವಾಗ ಇದನ್ನು ರುಬ್ಕೊಂಡು ಬರೋಣ. ಇದು ರುಬ್ಕೊಂಡು ಬಂದಿದ್ದಾಯಿತು ನೋಡಿ, ಇಷ್ಟೇ ನೈಸಾಗಿ ರುಬ್ಕೋಬೇಕು. ಇವಾಗ ಪ್ರಾನ್ಸ್ನ ರೆಡಿ ಮಾಡ್ಕೊಳ್ಳೋಣ. ಈಗ ಪ್ರಾನ್ಸ್ಗೆ ನಾವು ಉಪ್ಪು ಮತ್ತು ಅರ್ಶಿನದ ಪುಡಿ ಉಪ್ಪು ಮತ್ತು ಅರ್ಶಿನದ ಪುಡಿ ಎರಡೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು. ಉಪ್ಪು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ನೀವು ಆಮೇಲೂ ಕೂಡ ನೀವು ಹಾಕೋಬೋದು. ಇವಾಗ ಏನು ನಾವು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾ ಪೂರ್ತಿ ಎಲ್ಲ ಪ್ರಾನ್ಸ್ಗೂ ನೀಟಾಗಿ ಉಪ್ಪು ಮತ್ತು ಅರಿಶಿನ ಕ್ಲಿಯರಾಗಿ ಸಮವಾಗಿ ಅದೆಲ್ಲದಕ್ಕೂ ಹರಡ್ಕೋಬೇಕು. ಆ ಥರ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ಫ್ರೈ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಇದಿವಾಗ ರೆಡಿಯಾಗಿದೆ. ಈಗ ಒಂದು ಪ್ಯಾನ್ ತೊಗೊಂಡು ಆ ಪ್ಯಾನಿಗೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಇದ್ದಷ್ಟು ಗೀ ರೋಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೀವು ಆದಷ್ಟು ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕೋಕ್ಕೆ ನೋಡಿ. ಈಗ ನೋಡೋಣ, ತುಪ್ಪ ಕಾದಾದಮೇಲೆ ನಾವಿವಾಗ ಏನು ನಾವು ಅದು ಪ್ರಾನ್ಸ್ನ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕೋಬೇಕು. ಹಾಕ್ಕೊಂಡಾದಮೇಲೆ ಪ್ರಾನ್ಸ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವ ರೀತಿ ಫ್ರೈ ಮಾಡ್ಕೋಬೇಕು ಅಂದರೆ, ಆ ಏನು ಆ ಪ್ರಾನ್ಸು ನೀರೆಲ್ಲ ಬಿಟ್ಕೊಳ್ಳುತ್ತಲ್ಲ, ಆ ನೀರು ಫುಲ್ಲು ಡ್ರೈ ಆಗಬೇಕು, ತುಂಬ ಡ್ರೈ ಆಗಬೇಕು. ಅದಾದಮೇಲೆ ಡ್ರೈ ಆದಮೇಲೆ ಪ್ರಾನ್ಸ್ ಮತ್ತು ಆ ಏನು ನಾವು ತುಪ್ಪ ಹಾಕಿ ಹುರಿದಿರ್ತೀವಲ್ಲ, ತುಪ್ಪ ಎಲ್ಲ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡ್ಕೊಂಬರ್ತೀನಿ, ಆಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಇದು ನೀರು ಬಿಟ್ಕೊಂಡು ಆದಮೇಲೆ ನಮಗೆ ಹೇಗೆ ಕಾಣಿಸುತ್ತೆ ಅಂತ. ನೋಡಿ, ಈ ಥರ ಚೆನ್ನಾಗಿ ನೀರು ಬಿಟ್ಕೋಬೇಕು. ಈ ನೀರು ಬಿಟ್ಕೊಂಡ್ರೆ ಆ ಏನು ನಮಗೆ ಪ್ರಾನ್ಸ್ದು ಸ್ಮೆಲ್ ಆಗಲಿ ಅಥವಾ ಏನೇ ಒಂದು ಪ್ರಾನ್ಸ್ದು ಇದಿರುತ್ತಲ್ಲ, ಅದೆಲ್ಲ ನೀರಲ್ಲಿ ಒಂಥರ ಫುಲ್ ಡ್ರೈ ನೋಟ್ ಆಗಿಬಿಡುತ್ತೆ. ಅದು ಆದ್ರೇ ಚೆನ್ನಾಗಿ, ಇಲ್ಲಾಂದರೆ ಒಬ್ಬೊಬ್ರಿಗೆ ಆ ಸ್ಮೆಲ್ ಇಷ್ಟಪಡಲ್ಲ. ಸೊ ಈ ಥರ ನೀರೆಲ್ಲ ಬಿಟ್ಕೊಂಡಾದಮೇಲೆ ನೋಡಿ, ಈ ಥರ ನೀರೆಲ್ಲ ಹೋದ್ಮೇಲೆ ಈ ಥರ ತುಪ್ಪ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇನು ನಾವು ತುಪ್ಪ ಹಾಕಿರ್ತೀವಲ್ಲ ಅದು ಬಿಟ್ಕೊಂಡ್ಮೇಲೆ ಇವಾಗ ಈ ಪ್ರಾನ್ಸ್ ಬೆಂದಿದೆ ಅಂತ ಇದನ್ನು ನಾವು ಒಂದು ಪ್ಲೇಟ್ ಪ್ಲೇಟಿಗೆ ಎತ್ತಿಟ್ಕೊಂಬಿಡೋಣ. ಈಗ ಏನು ನಾವು ಆ ಪ್ಲೇಟ್ಗೆ ನೋಡಿ, ಪ್ರಾನ್ಸ್ ಎಷ್ಟು ನೀಟಾಗಿ ಬೆಂದಿದೆ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡು ನಾವು ಏನು ಆ ಪ್ಯಾನ್ ನಾವು ಇಟ್ಕೊಂಡಿರ್ತೀವಲ್ಲ, ಆ ಪ್ಯಾನ್ಗೆ ನಾವು ಆ ಮಸಾಲ ರುಬ್ಬಿರ್ತೀವಲ್ಲ, ಆ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತೆ ಬೇಕಾದ್ರೆ ನೀವು ಒಂಚೂರು ತುಪ್ಪ ಈ ಟೈಮಲ್ಲೇ ಹಾಕೋಬಿಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ನಾವು ಅದನ್ನು ಹುರ್ಕೊಂಡು, ಯಾವ ರೀತಿ ಹುರ್ಕೋಬೇಕು ಅಂದರೆ ಆ ಏನು ನಾವು ಮಸಾಲೆ ಹಾಕಿರ್ತೀವಲ್ಲ ಅದು ಎಣ್ಣೆ ಬಿಡಬೇಕು. ನೋಡಿ, ಈ ಥರ ಎಣ್ಣೆ ಬಿಟ್ಕೊಂಡಾದಮೇಲೆ ನಾವು ಚೆನ್ನಾಗಿ ಹುರ್ಕೊಂಡಿರ್ತೀವಲ್ಲ, ಆಗ ಚೆನ್ನಾಗಿ ಹುರ್ಕೊಂಡ್ರೇ ಈ ಥರ ಎಣ್ಣೆ ಬಿಡೋದು. ಈ ಥರ ಎಣ್ಣೆ ಬಿಟ್ಟು ಆದಮೇಲೆ ನಾವು ಏನು ಪ್ರಾನ್ಸ್ನ ನಾವು ಸಪ್ರೇಟ್ ಮಾಡಿ ಪ್ಲೇಟಲ್ಲಿ ಇಟ್ಟಿರ್ತೀವಲ್ಲ, ಆ ಪ್ರಾನ್ಸ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಚೆನ್ನಾಗಿ ಮಸಾಲ ಎಲ್ಲ ಪ್ರಾನ್ ಪ್ರಾನ್ಸ್ಗೆ ಹಿಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಏನು ನಾವು ಈ ಪ್ರಾನ್ಸ್ ಗೀ ರೋಸ್ಟ್ ಮಾಡ್ತೀವಲ್ಲ, ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದರೆ ತುಪ್ಪ. ತುಪ್ಪ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅಂದರೆ, ಈಗ ನಾವು ನೋಡಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ನಾವು ಚೆನ್ನಾಗಿ ಹುರ್ಕೊಂಡಾದಮೇಲೆ ಇದರಲ್ಲಿ ತುಪ್ಪ ಬಿಡುತ್ತೆ. ನಾವೇನು ಹಾಕ್ಕೊಂಡಿರ್ತೀವಲ್ಲ ಅದು ನೋಡಿ ತುಪ್ಪ ಬಿಟ್ಟಿದೆ. ಇದು ರಸಮ್, ಅನ್ನ ರಸಮ್ಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬಿಸಿ ಬಿಸಿಯಾದ ಪ್ರಾನ್ಸ್ ಗೀ ರೋಸ್ಟ್ ರೆಡಿಯಾಗಿದೆ. ನಿಮಗೂ ಈ ರೆಸಿಪಿ ಇಷ್ಟ ಆಯ್ತಲ್ವ? ಹಾಗಿದ್ದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರತ್ತೆ.
ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.